Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕಿ ಈ ಮನೆ ಪತ್ರನ ನನ್ನ ಹೆಸರು ಬರ್ದ್ ಕೊಟ್ರೆ ನೀವ್ ಇಲ್ಲೇ ಇರೋ ತರ ನಾನ್ ನಿಮ್ ಸಪೋರ್ಟ್ ಇರ್ತೀನಿ ಅಂತ ಹೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ಜಯಣ್ಣ ಪತ್ರ ತರ್ತೀನಿ ಅಂತ ಹೋಗ್ತಾರೆ. ವೇದ ಬೇಡ ಪಪ್ಪ ಅಂತ ಅಳ್ತಾ ಇರ್ತಾಳೆ. ಜಯಣ್ಣ ಹೋಗಿ ಈ ಪತ್ರ ತಕೊಂಡ್ ಬರ್ತಾರೆ. ತಂದಾಯ್ತಲ್ಲ, ಇವಾಗ ನನ್ ಕೆಲ್ಕೊಡಿ ಅಂತ ಹೇಳಿ ದೇವಕಿ ಪತ್ರ ಕೈಗಿಸ್ಕೊಂತಾಳೆ. ವೆರಿ ಗುಡ್, ಇನ್ನು ನೀವುಗಳು ಚಿಂತೆ ಮಾಡ್ಬೇಕಾಗಿಲ್ಲ, ಆರಾಮಾಗಿ ಮನೇಲಿ ಇರ್ಬಹುದು, ಎಂತದು ಚಿಂತೆ ಇಲ್ಲ, ನಾನ್ ನಿಮ್ಗಿದ್ದೇನೆ ಅಂತ ದೇವಕಿ ಹೇಳ್ತಾರೆ. ಆದ್ರೆ ಈ ಜನಗಳು ಈಗ ನಮ್ಮನ್ನ ಇಲ್ಲಿಂದ ಕಳಿಸ್ಬೇಕಂತ ಅನ್ಕೊಂಡಿದಾರಲ್ಲ ಅಂತ ಉಮಾ ಹೇಳ್ತಾರೆ. ಏ ಉಮಾ, ಈ ದೇವಕಿ ಬಗ್ಗೆ ನಿಂಗೆ ಸಹ ಗೊತ್ತಿಲ್ವಾ? ನಾನ್ ಒಂದು ಸಲ ಮಾತು ಕೊಟ್ಮೇಲೆ ಮುಗೀತು, ಇಡೀ ದೇಶದ ಮಿಲಿಟರಿ ಬಂದ್ರು ನಾನ್ ನಿಮ್ಮನೆಯಲ್ಲಿಂದ ಕಳ್ಸುದಿಲ್ಲ, ಅರ್ಥ ಆಗ್ತಾ ಉಂಟಾ? ನಾನಿಲ್ಲಿ ಎಲ್ಲಾನು ನೋಡ್ಕೊಂತೇನೆ ಆಯ್ತಾ, ನಡೀರಿ, ಈಗ ನಾನ್ ನಿಮ್ಗೋಸ್ಕರ ನಿಮ್ ಪರ ವಕಾಲತ್ ಮಾಡ್ತೇನೆ, ನಿಮ್ ಜೊತೆ ನಾ ಇದ್ದೇನಾಯ್ತಾ, ಚಿಂತೆ ಮಾಡ್ಬೇಡಿ, ನಡೀರಿ ಹೋಗೋಣ ಅಂತೇಳಿ ಎಲ್ರನ್ನೂ ಹೊರಗಡೆ ಕರ್ಕೊಂಡ್ ಬರ್ತಾಳೆ ದೇವಕಿ. ಆಯ್ತಾ ನಿಮ್ಮ ಮಾತೆಲ್ಲ, ಇನ್ನು ನಮ್ಮ ತೀರ್ಮಾನನ ಹೇಳೋಣವಾ ಅಂತ ಮುಖಂಡರು ಕೇಳ್ತಾರೆ. ಅಯ್ಯೋ ಖಂಡಿತವಾಗ್ಲೂ ಹೇಳಿ, ನೀವು ಬಂದಿರೋದೇ ಅದಕ್ಕಲ್ವಾ, ಹೇಳಿ ನೀವು ಅಂತ ದೇವಕಿ ಹೇಳ್ತಾರೆ. ನೋಡಿ ದೇವಕಿ, ಒಂದು ಚಪ್ಲಿ ಅರಿದ್ರೆ ಇನ್ನೊಂದು ಚಪ್ಲಿ ಬೀದಿ ಪಾಲು ಅನ್ನೋ ಮಾತಿದೆ. ವೇದ ಅಂತ ಹುಡುಗಿ ಇರೋದ್ರಿಂದ ಅವಳ ಜೊತೆ ಐಶ್ವರ್ಯ ಜೀವನನೂ ಹಾಳಾಗುತ್ತೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದಲ್ಲಿರೋ ಹೆಣ್ಮಕ್ಳನ್ನ ಜನ ಹೇಗ್ ನೋಡ್ತಾರೆ ಹೇಳಿ? ಕಾಳಿಂಗ ಸರ್ಪ ಬಂದೋದ್ ಜಾಗಕ್ಕೆ ದೇವ್ರ ಜಾಗ ಅಂತ ಪೂಜೆ ಮಾಡ್ಬೋದು, ಆದ್ರೆ ಆ ರೌಡಿ ಕೊಳಕು ಮಂಡಲ, ಅವನು ಉಸಿರಾಡಿದ ಜಾಗ ಸೋಕುದ್ರು ಕಜ್ಜಿ ಆಗುತ್ತೆ. ಅದಕ್ಕೆ ಆ ಜಾಗನೇ ಸ್ವಚ್ಛ ಮಾಡ್ಬೇಕು. ನೀವು ಒಳಗಡೆ ಹೋಗಿದ್ದಾಗ ಊರಿನ ಹಿರಿಯರೆಲ್ಲ ಪಂಚಾಯತಿ ಮಾಡಿ ಆಯ್ತು, ಯಾವುದೇ ಕಾರಣಕ್ಕೂ ನೀವು ಈ ಊರ್ನಲ್ಲಿ ಇರೋ ಆಗಿಲ್ಲ, ಒಂದು ಪಕ್ಷ ನೀವು ಇರ್ಲೇಬೇಕು ಅನ್ನೋದಾದ್ರೆ ವೇದ ಈ ಊರ್ನಲ್ಲಿ ಹೀರೋ ಆಗಿಲ್ಲ ಅಂತ ಮುಖಂಡ್ರು ಹೇಳ್ತಾರೆ. ಅದನ್ನ ಕೇಳಿದ್ರೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ವಿಕ್ರಮ್ ಓಡಿ ಓಡಿ ಎಷ್ಟೇ ಸುಸ್ತಾದ್ರೂ ಹೇಗಾದ್ರೂ ಮಾಡಿ ವೇದ ಮತ್ತೆ ಅವ್ರ ಮನೆಯವ್ರನ್ನ ಕಾಪಾಡ್ಲೇಬೇಕು ಅಂತ ವೇದ ಆಡಿರೋ ಮಾತುಗಳೆಲ್ಲ ನೆನ್ಸ್ಕೊಂಡು ನಾನೇನಾದ್ರೂ ಹೋಗ್ಲಿಲ್ಲ ಅಂದ್ರೆ ಅವ್ರ 4 ಜನ ಪ್ರಾಣ ಕಳ್ಕೊಬಿಡ್ತಾರೆ ಅಂತ ಹೇಳಿ ಓಡ್ಕೊಂಡೇ ಬರ್ತಾ ಇರ್ತಾನೆ ವೇದ ಮನೆ ಕಡೆ. ವಿಕ್ರಮ್ ಅಷ್ಟೆಲ್ಲ ಕಷ್ಟ ಪಟ್ಕೊಂಡು ವೇದ ಮನೆ ಹತ್ರ ಬಂದ್ರು ಏನು ಪ್ರಯೋಜನ ಆಗೋದಿಲ್ಲ. ಅಷ್ಟ್ರಲ್ಲಿ ಮುಖಂಡ್ರೆಲ್ಲ ತೀರ್ಪು ಕೊಟ್ಟಿ ಅಲ್ಲಿಂದ ಹೋಗ್ಬಿಟ್ಟಿರ್ತಾರೆ. ವಿಕ್ರಮ್ ಮನೆಗ್ ಬಂದು, ಬೇತಾಳ ಕರಿಯ, ಅದ್ ಯಾರನ್ ಕರಿತೀಯ ಕರಿಯ, ನಾನು ಎಷ್ಟು ಕಷ್ಟ ಪಟ್ಕೊಂಡ್ ಬಂದಿದ್ದೀನಿ ಅಂತ ನಂಗೆ ಗೊತ್ತು, ನಾನು ನಿನ್ಗೋಸ್ಕರನೇ ಇಷ್ಟೆಲ್ಲ ಕಷ್ಟಪಟ್ಟಿರೋದು ಅಂತ ವಿಕ್ರಮ್ ಹೇಳ್ತಾನೆ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬಿಡು, ಮಾನ ಹೋಗ್ತಿದೆ, ಬಂದ್ ಕಾಪಾಡು ಅಂತ ಹೇಳಿದ್ರೆ ನೀನ್ ಬರ್ಲಿಲ್ಲ, ನೀನು ಫ್ರೆಂಡ್ ಅಲ್ಲ, ಒಬ್ಬ ಮನುಷ್ಯ ಆಗಕ್ಕೂ ಲಾಯಕ್ಕಿಲ್ಲ. ಆಚಾರ ವಿಚಾರ, ಮಮತೆ, ಕರುಣೆ, ಪ್ರೀತಿ ಇದೆಲ್ಲ ಇರೋ ನನ್ ಮನೆಗೂ ಒಡ್ದು ಬಡ್ದು ದರೋಡೆ ಮಾಡೋ ನಿನ್ಗೂ ಏನ್ ಸಂಬಂಧ? ನೀನ್ ಹಿಂಗ್ ಆಗ್ತೀಯ ಅಂತ ನಿಮ್ಮಮ್ಮಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ, ಅದಕ್ಕೆ ನೀನು ಅವ್ರು ಬಿಟ್ಟೋಗಿರೋದು. ದಯವಿಟ್ಟು ನನ್ ಕಣ್ ಮುಂದೆ ನಿಂತ್ಕೋಬೇಡ, ಇಲ್ಲಿಂದ ಹೋಗ್ಬಿಡು ಅಂತ ವೇದ ಹೇಳ್ತಾಳೆ. ಅದನ್ನ ಕೇಳಿ ವಿಕ್ರಮ್ಗೆ ತುಂಬಾನೇ ಬೇಜಾರಾಗಿ ಅಲ್ಲೇ ನಿಂತ್ಕೊಂಡಿರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.